ಸಾಂಸ್ಕೃತಿಕ ನಗರಿ ಮೈಸೂರಿಗೆ ಬರುವ ಪ್ರವಾಸಿಗರ ಬಳಿ ಆಟೋ ಚಾಲಕನ ಹಗಲು ದರೋಡೆ. ಅರಮನೆಗಳ ನಗರಕ್ಕೆ ಬರುವವರಿಗೆ ಉಂಡೆನಾಮ; ಮೈಸೂರಿಗರೇ ಬೆಚ್ಚಿ ಬೀಳುವ ದೃಶ್ಯ ಇದು. ಪ್ರವಾಸಿಗರ ಬಳಿ ರಾತ್ರಿ ಸಮಯದಲ್ಲಿ ಕಿರಿಕ್ ಮಾಡಿದ ಆಟೋ ಚಾಲಕ, ವಿಡಿಯೋ ವೈರಲ್. ನಾನು ಹೇಳಿದ ಲಾಡ್ಜ್ನಲ್ಲೇ ಉಳಿದುಕೊಳ್ಬೇಕು, ಇಲ್ದಿದ್ರೆ ನನ್ಗೆ 1,000 ಹಣ ಕೊಡ್ಬೇಕು. ಆಟೋ ಚಾಲಕನ ಕಿರಿಕಿಗೆ ಸುಸ್ತಾದ ಪ್ರವಾಸಿಗ, ಸಾಮಾಜಿಕ ಜಾಲತಾಣದಲ್ಲಿ ನೆಟ್ಟಿಗರ ಆಕ್ರೋಶ. ಮೈಸೂರು ಅರಮನೆಗಳ ನಗರ, ಸಾಂಸ್ಕೃತಿಕ ರಾಜಧಾನಿ, ದೇಶ ವಿದೇಶಗಳಿಂದ ಪ್ರವಾಸಿಗರನ್ನು ತನ್ನತ್ತ ಕೈಬೀಸಿ ಕರೆಯುತ್ತಿರೋ ಸುಂದರ ನಗರ. ಪ್ರತಿನಿತ್ಯ ಸಾವಿರಾರು ಪ್ರವಾಸಿಗರು ಅರಮನೆ, ಮೃಗಾಲಯ, ವಸ್ತು ಪ್ರದರ್ಶನ ಸೇರಿದಂತೆ ಹಲವು ತಾಣಗಳಿಗೆ ಭೇಟಿ ನೀಡಲು ಬರ್ತಾರೆ. ಇವರಿಗೆ ಯಾವುದೇ ತೊಂದರೆಯಾಗದಂತೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಸೇರಿದಂತೆ ಸರ್ಕಾರವು ಹತ್ತು ಹಲವು ಸೌಕರ್ಯಗಳನ್ನು ಮಾಡಿದೆ. ಆದರೆ ಪ್ರವಾಸಿಗರ ಮಾಹಿತಿ ಕೊರತೆಗಳನ್ನೇ ಬಂಡವಾಳ ಮಾಡಿಕೊಂಡ ಕೆಲ ವ್ಯಕ್ತಿಗಳು ಅವರನ್ನ ಸುಲಿಗೆ ಮಾಡಿಬಿಡ್ತಾರೆ. ಅಂಗೈಯಲ್ಲೇ ಆಕಾಶ ತೋರಿಸಿ, ಇವತ್ತು ಅರಮನೆಯೊಳಗೆ ನಿಮಗೆ ಸನ್ಮಾನವನ್ನು ಮಾಡಿಸ್ತೇವೆ, ಆದ್ರೆ ಸ್ವಲ್ಪ ದುಡ್ಡು ಖರ್ಚಾಗುತ್ತದೆಂದು ಹೇಳಿ ಮೈಸೂರಿನ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜಾಕಿ ಬಿಡ್ತಾರೆ. ಅಂಥದ್ದೇ ಒಂದು ಘಟನೆ ಮೂರ್ನಾಲ್ಕು ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಸದ್ದು ಮಾಡ್ತಿದೆ. ಮೈಸೂರಿನ ಅಂದವನ್ನು ನೋಡಲು ಬಂದ ಪ್ರವಾಸಿಗರಿಗೆ ಆಟೋ ಚಾಲಕನೋರ್ವ ಲಾಡ್ಜ್ ಕೊಡಿಸ್ತೀನಿ, ರೂಮ್ ಫೆಸಿಲಿಟಿ ಚೆನ್ನಾಗಿರುತ್ತೆ ಅಂತ ಬುರುಡೆ ಬಿಟ್ಟು ಗಾರ್ಡನ್ ಸಿಟಿ ಟೂರಿಸ್ಟ್ ಹೋಮ್ ಎಂಬ ಹೋಟೆಲ್ಗೆ ಕರ್ಕೊಂಡು ಬಂದಿದ್ದಾನೆ. ಪ್ರವಾಸಿಗರಿಗೆ ಆ ಸ್ಥಳವಾಗ್ಲಿ ಅಥವಾ ರೂಮ್ ಆಗ್ಲಿ ಇಷ್ಟ ಆಗಲ್ಲ, ನನ್ಗೆ ಈ ಲಾಡ್ಜ್ ಬೇಡ ಎಂದು ಹೋಗ್ತೇವೆ ಎಂದಿದ್ದೇ ತಡ. ಅಕ್ಷರಶಃ ಕುಪಿತಗೊಂಡ ಆಟೋ ಚಾಲಕ ನೀವು ಇದೇ ಲಾಡ್ಜ್ನಲ್ಲಿ ಇರಬೇಕು ಎಂದು ಆವಾಜ್ ಹಾಕಿದ್ದಾನೆ. ಈತನ ವರ್ತನೆಗೆ ಹೆದರಿದ ಪ್ರವಾಸಿಗರು ಕಾರ್ ಡ್ರೈವ್ ಮಾಡಿಕೊಂಡು ನಾವೇ ಬೇರೆ ಲಾಡ್ಜ್ ನೋಡ್ತೀವಿ ಎಂದು ಅಲ್ಲಿಂದ ಹೊರಡಲು ಸಿದ್ಧರಾಗಿದ್ದೇ ತಡ. ತನ್ನ ಆಟೋ ತಂದು ಕಾರ್ ಮುಂದೆ ನಿಲ್ಲಿಸಿಯೇ ಬಿಟ್ಟಿದ್ದಾನೆ. ನನ್ಗೆ 1,000 ಕೊಡು, ಇಲ್ಲಾಂದ್ರೆ ಈ ಲಾಡ್ಜ್ನಲ್ಲಿ 4 ರೂಮ್ ತಗೋ ಎಂದು ಖಡಕ್ಕಾಗಿ ವಾರ್ನಿಂಗ್ ಮಾಡ್ತಿದ್ದಂತೆ ಪ್ರವಾಸಿಗರು ಜೇಬಿನಿಂದ ಮೊಬೈಲ್ ತೆಗೆದು ಘಟನೆಯನ್ನು ವಿಡಿಯೋ ಮಾಡಿ ತಕ್ಷಣವೇ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿ ತಮ್ಮ ನೋವು ಮತ್ತು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ವಿಡಿಯೋ ನೋಡಿದ ನೆಟ್ಟಿಗರು ಮೈಸೂರಿನಲ್ಲಿ ಯಾರನ್ನು ನಂಬೋದು, ಪ್ರವಾಸಿಗರಿಗೆ ಲಾಡ್ಜ್ ಆಯ್ದುಕೊಳ್ಳುವ ಸ್ವಾತಂತ್ರ್ಯವಿಲ್ಲ ಎಂಬ ಹತ್ತು ಹಲವು ಪ್ರಶ್ನೆಗಳನ್ನಿಟ್ಟಿದ್ದಾರೆ. ಆದರೆ ಮೈಸೂರಿನ ಮಾನ ಸೋಷಿಯಲ್ ಮೀಡಿಯಾದಲ್ಲಿ ಹರಾಜಾಗ್ತಿದ್ರು. ಅದರ ನಂತರ ಏನಾಯ್ತು? ಆ ಆಟೋ ಚಾಲಕನಿಗೆ 1,000 ಕೊಟ್ರ ಇಲ್ಲ ಅದೇ ಲಾಡ್ಜ್ನಲ್ಲಿ ತಂಗಿದ್ರ ಎಂಬುದರ ಮಾಹಿತಿ ಇಲ್ಲ. ಯಾರೋ ಒಬ್ಬ ಆಟೋ ಚಾಲಕ ಮಾಡಿದ ತಪ್ಪಿಗೆ ಇಡೀ ಮೈಸೂರಿನ ಎಲ್ಲ ಆಟೋ ಚಾಲಕರು ತಲೆ ತಗ್ಗಿಸುವಂತಾಗಿದೆ. ಈ ಕುರಿತು ಕ್ರಮ ಆಗ್ಬೇಕು, ಮೈಸೂರಿನ ಗೌರವ ಉಳಿಬೇಕು ಎಂಬುದು ನಮ್ಮ ಆಸೆ.
2000 देना, रूम में सोना नहीं तो 1000 देना, गाड़ी गाड़ी जाना।
ಇಲ್ಲೊಬ್ಬ ಮನುಷ್ಯ ಇದ್ದಾನೆ ನೋಡಿ, ಶರ್ಟ್ ಹಾಕೊಂಡು. ಮೈಸೂರಲ್ಲಿ ಹೆಂಗ್ ಲಾಡ್ಜ್ ಕೊಡಿಸ್ತೀನಿ, ರೂಮ್ ಕೊಡಿಸ್ತೀನಿ ಅಂತ ಸ್ಕ್ಯಾಮ್ ಮಾಡ್ತಾರೆ. ಕರ್ಕೊಂಡ್ ಬಂದು ಇಲ್ಲೇ ಹಿಂದೆ ಬ್ಯಾಕ್ ಸೈಡ್ ಅಂತ ಹೇಳಿ ಕರ್ಕೊಂಡ್ ಬಂದ. ನಮಗೆ ಏರಿಯಾ ಇಷ್ಟ ಆಗಿಲ್ಲ. ಮುಂದೆ ಕಾಣಿಸ್ತಿದಲ್ಲ, ಅದೇ ಗಾರ್ಡನ್ ಸಿಟಿ ಟೂರಿಸ್ಟ್ ಹೋಮ್ ಅಂತ. ಇಷ್ಟ ಆಗಿಲ್ಲ ಅಂದ ತಕ್ಷಣ, ನೀವ್ ಹೆಂಗ್ ಇಷ್ಟ ಇಲ್ಲ ಅಂತೀರಾ? ಬಂದಿದ್ದೀರಾ, ನಾನು ರೂಮ್ ತಗೊಂಡ್ಬೇಕಿಲ್ಲ, ನನಗೆ 1000 ರೂಪಾಯಿ ಕೊಡಿ, ಇಲ್ಲಿಂದ ಕಾರ್ ತಗೊಂಡೋಗಿ ಅಂತ ಅವ್ನು ಆಟೋ ಹಾಕಿ ಬ್ಲಾಕ್ ಮಾಡಿದ್ದ ನಮ್ ಕಾರ್. ಫುಲ್ ರೌಡಿಸಮ್ ಮಾಡ್ತಾನೆ. ಈ ವಿಡಿಯೋದಲ್ಲಿ ನೋಡಿ ಅವ್ನು ಹೆಂಗ್ ಹೆಂಗ್ ಮಾಡ್ತಾನೆ, ಏನೇನಿಲ್ಲ ಅಂತ ಕ್ಲೀನ್ ಆಗಿ ರೆಕಾರ್ಡ್ ಮಾಡಿದೀನಿ ಎಲ್ಲ.
2000 देना, रूम में सोना नहीं जाता। 1000 देना, गाड़ी गाड़ी जाना। बता जी, क्या बोलते जी? नहीं, बीच पूछ रहे नहीं जे।
नहीं नहीं नहीं,
अब नहीं रहते, अब नहीं रहते, अब नहीं रहते।
वो मैं वो सुनना।
नहीं, तो बीच में पूछ रहा हूँ, तुम्हें सवाल नहीं आएगा। तुम्हें कहाँ उड़ रहे हो तुम्हें?
कार को ये करा नहीं तुम्हें।
नहीं करना। तुम्हें बीच में तो 2000 रुपये तुम्हें देना पड़ता। मैं तुम्हारा भैया बड़े भैया पड़ता ऐसा करो, ऐसे नाटक करो, मैं नहीं काम करूँ।
उनका ड्राइविंग में किसने पूछे?
चारों।